ನಾನು ಶಿವಮೊಗ್ಗ ನಗರ ಯುವ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೇನೆ. ಪದಾಧಿಕಾರಿಗಳ ನೇಮಕವನ್ನು ಈಗಾಗಲೇ ಮಾಡಾಗಿದೆ. ಕೆ.ಬಿ. ಪ್ರಸನ್ನಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಈಗ ಮುಂಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ NDA ಅಭ್ಯರ್ಥಿಯಾದ BY Raghavendra ಅವರು ಸಂಪೂರ್ಣ ಸಹಕಾರ ನಮ್ಮ ನಗರ ಯುವ ಜನತಾದಳಕ್ಕೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಆಲ್ರೆಡಿ ಇವಾಗ ಎಲ್ಲ ಬೂತ್ ಮಟ್ಟದಿಂದ, ವಾರ್ಡ್ ಮಟ್ಟದಿಂದ ಸಂಘಟನೆಯನ್ನು ಶುರು ಮಾಡಿದ್ದೇವೆ. ಹೆಚ್ಚಿನ ಮತದಲ್ಲಿ ಈ ಮೈತ್ರಿ ಅಭ್ಯರ್ಥಿ ನಮ್ಮ ಏನು ರಾಘವೇಂದ್ರ ಅವರಿದ್ದಾರೆ, ಅವರಿಗೆ ಒದಗಿಸ್ಕೊಡ್ತೀವಿ ಅಂತ ಈ ನಿಟ್ಟಿನಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಂಘಟನೆ ವಿಚಾರದಲ್ಲಿ ಬಂದರೆ, ಈಗ ಆಲ್ರೆಡಿ ನಮ್ಮ ಇವರು ಕೆ.ಬಿ. ಪ್ರಸನ್ನಕುಮಾರ್ ನಮ್ಮ ಗುರುಗಳು ಹಾಗೂ ನಗರಾಧ್ಯಕ್ಷ ದೀಪಕ್ ಸಿಂಗ್ ಅವರ ನೇತೃತ್ವದಲ್ಲಿ ಬೂತ್ ಮಟ್ಟದಿಂದ, ವಾರ್ಡ್ ಮಟ್ಟದಿಂದ ಈ ಪಕ್ಷ ತುಂಬ ಸದೃಢವಾಗಿ ಬೆಳೀತಾ ಇದೆ. ಅದನ್ನು ನೀವು ಗಮನಿಸ್ತಾ ಇದ್ದೀರಾ. ಅವರ ಮಾರ್ಗದರ್ಶನದಲ್ಲೇ ಇನ್ನು ಮುಂದೆ ಈ ನಗರ ಯುವ JDS ಅತ್ಯಂತ ಪ್ರಖರವಾಗಿ ಸಂಘಟನೆ ಮಾಡುತ್ತೆ ಅಂತೇಳಿ ಈ ನಿಟ್ಟಿನಲ್ಲಿ ನಿಮ್ಮ ಮೂಲಕ ಶಿವಮೊಗ್ಗ ನಗರ ಜನತೆಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.